ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಮಳೆಯ ಅವಾಂತರ ತುಂಬಾನೇ ಜೋರಾಗಿರುವಂತದ್ದು. ನಾವೀಗ ಉಡುಪಿ ನಗರದ ಹೊರವಲಯ ಆಗಿರುವಂತಹ ಆರೂರು ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣವನ್ನ ಗಮನಿಸ್ತಾ ಹೋಗ್ಬೋದು. ಇದು ಆರೂರು ಮತ್ತು ಬೆಳ್ವಾರು ಎಂಬ ಪ್ರದೇಶವನ್ನ ಸಂಪರ್ಕ ಮಾಡುವಂತ ಪ್ರಮುಖ ರಸ್ತೆ ಈಗ ಮುಳುಗಡೆ ಆಗಿರುವಂತದ್ದು ನಾವು ಗಮನಿಸಬಹುದು. ನಿನ್ನೆ ರಾತ್ರಿಯಿಂದ ಧಾರಾಕಾರವಾಗಿ ಮಳೆ ಆಗ್ತಿರುವಂತದ್ದು. ಉಡುಪಿ ನಗರದ ಗ್ರಾಮೀಣ ಪ್ರದೇಶ ಅಂದ್ರೆ ಬೈಂದೂರು ಆಗಿರ್ಬೋದು, ಕುಂದಾಪುರ ಭಾಗದಲ್ಲಿಯೂ ಕೂಡ ಈಗ ಮಳೆ ಮುಂದುವರೆದಿರುವಂತದ್ದು. ಬೈಂದೂರಿನಲ್ಲಿ ಈಗಾಗಲೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಿರುವಂತದ್ದು ನಾವು ಗಮನಿಸಬಹುದು. ಇದು ಉಡುಪಿ ನಗರದ ಹೊರವಲಯ ಆಗಿರುವಂತಹ ಆರೂರು ಮತ್ತು ಬೆಳ್ವಾಯ್ ಎನ್ನುವಂತ ಪ್ರದೇಶವನ್ನ ಸಂಪರ್ಕ ಮಾಡುವಂತ ಪ್ರಮುಖ ರಸ್ತೆ ಏನಿದೆ ಅದು ಈಗ ಮುಳುಗಡೆ ಆಗಿರುವಂತದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಆ ಒಂದು ಪ್ರದೇಶಕ್ಕೆ ಈಗಾಗಲೇ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರ್ಬೋದು ಮತ್ತು PDOಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕಂದ್ರೆ ನೀರಿನ ಮಟ್ಟ ಮತ್ತಷ್ಟು ಏರಿಕೆ ಆಗುವ ಸಾಧ್ಯತೆ ಇರುವಂತದ್ದು ಮತ್ತು ಮಳೆ ಕೂಡ ಇನ್ನೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇರುವಂತದ್ದು. ಆ ನಿಟ್ಟಿನಲ್ಲಿ ಈ ಒಂದು ಪ್ರದೇಶಕ್ಕೆ ಅಂದ್ರೆ ಈ ಒಂದು ಪ್ರದೇಶದ ಜನರನ್ನ ಅಂದ್ರೆ ತಗ್ಗು ಪ್ರದೇಶದಲ್ಲಿರುವಂತಹ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲಿಕ್ಕೆ ಎಲ್ಲಾ ಮುಂಜಾಗ್ರತಾ ಕ್ರಮವನ್ನು ಕೂಡ ಕೈಗೊಂಡಿರುವಂತದ್ದು ನಾವು ಗಮನಿಸಬಹುದು. ಈ ಒಂದು ಪ್ರದೇಶ ಅಂದ್ರೆ ಆರೂರು ಎನ್ನುವ ಪ್ರದೇಶ ಏನಿದೆ ಇಲ್ಲಿ ನೀರಿನ ಮಟ್ಟ ಮತ್ತಷ್ಟು ಏರಿಕೆ ಆಗಿರುವಂತದ್ದು, ಇನ್ನಷ್ಟು ಏರಿಕೆ ಆಗುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಇದು ಉಡುಪಿ ನಗರದ ಹೊರವಲಯ ಆಗಿರುವಂತಹ ಒಂದು ತಗ್ಗು ಪ್ರದೇಶ. ನೀರಿನ ಪ್ರಮಾಣ ಪ್ರತಿ ವರ್ಷವೂ ಕೂಡ ಈ ಭಾಗದಲ್ಲಿ ಏರಿಕೆ ಆಗುತ್ತೆ, ಕೃತಕ ನೆರೆ ಉಂಟಾಗುತ್ತೆ. ಆ ನಿಟ್ಟಿನಲ್ಲಿ ಈ ಭಾಗದ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡ್ಬೇಕಾ ಎಂಬುದರ ಬಗ್ಗೆ ಕೂಡ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿರುವಂತದ್ದು. ಸದ್ಯ ಈ ಒಂದು ಪ್ರದೇಶ ಈಗ ನೀರಿನಿಂದ ಒಂದು ಕೃತಕ ನೆರೆಯಿಂದ ತುಂಬಾನೇ ನೀರಿನ ಮಟ್ಟ ಏರಿಕೆ ಆಗಿರುವಂತದ್ದು. ಸದ್ಯ ನಮ್ಮ ಜೊತೆ ಇಲ್ಲೇ ಸ್ಥಳೀಯರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗುವ. ಯಾವ ರೀತಿಯ ಒಂದು ಸಮಸ್ಯೆ ಆಗಿದೆ ಮತ್ತು ಯಾವ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಎಂಬುದು ನಿಟ್ಟಿನಲ್ಲಿ, ಯಾವ ರೀತಿಯ ವ್ಯವಸ್ಥೆ ಕಲ್ಪಿಸಬೇಕು ಎಂಬುದು ನಿಟ್ಟಿನಲ್ಲಿ ಇಲ್ಲೇ ಸ್ಥಳೀಯರನ್ನ ಅವರ ಮಾತಾಡಿಸ್ತಾ ಹೋಗುವ. ಯಾವಾಗ ಈ ರೀತಿಯ ನೆರೆ ಬಂದದ್ದಂತ?
ಪ್ರತಿ ಸಲ ಮಳೆಗಾಲದಲ್ಲಿ ಇದೇ ರೀತಿ ನೆರೆ ಬರ್ತದೆ. ಬಟ್ ಏನು ಅಂತ ಪ್ರಾಬ್ಲಮ್ ಆಗುದಿಲ್ಲ. ಅಂದರೆ ಅಧಿಕಾರಿಗಳು ನಾವು ತಹಶೀಲ್ದಾರಿಗಾಗಲಿ ಅಥವಾ ನಮ್ಮ MLA ಅವರಾದ ಯಾರು ಯಶ್ಪಾಲ್ ಸುವರ್ಣ ಅವರಿಗಾಗಲಿ ಯಾರಿಗೆ ಸಹ ಫೋನ್ ಮಾಡಿ ಹೇಳಿದ ಕೂಡಲೇ ಬೋಟಿನ ವ್ಯವಸ್ಥೆಗಳನ್ನು ಮಾಡ್ತಾರೆ. ಮತ್ತು ಜನರಿಗೆ ಒಳ್ಳೆ ರೀತಿಯ ಸಹಕಾರ ಇದೆ, ತೊಂದರೆ ಇಲ್ಲ. ಇಲಾಖೆಯ ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಮಾಡ್ತಾರೆ. ಕಂದಾಯ ಇಲಾಖೆಯವರು ಯಾವಾಗಲೂ VA ಅವರು ಇರ್ಬೋದು, ತಹಶೀಲ್ದಾರ್ ಇರ್ಬೋದು ಅಥವಾ RI ಅವರು ಕೂಡಲೇ ಕಾಲ್ ಮಾಡಿ ಸ್ಥಳೀಯರು ಯಾರು ನೆರೆ ಇದೆ ಅಂದರೆ ಹೊಳೆಯ ಮಡಿಸಾಲು ಹೊಳೆಯ ದಂಡೆ ಬದಿಯಲ್ಲಿ ಯಾರೆಲ್ಲ ಇದ್ದಾರೆ ಅವರನ್ನು ಕೂಡಲೇ ಕಾಂಟ್ಯಾಕ್ಟ್ ಆಗಿ ಹೇಗೆ ದೋಣಿ ವ್ಯವಸ್ಥೆ ಬೇಕಾ ಎಂತ ಏನು ಅಂತ ಹೇಳುವಂಥ ಒಂದು ವಿಚಾರವನ್ನು ಅವರು ಮನಗಂಡು ಕೂಡಲೇ ವ್ಯವಸ್ಥೆಯನ್ನು ಮಾಡ್ತಾರೆ. ಅಂಥದ್ದೇನಿದಿಲ್ಲ. ಆದರೆ ನಮಗೆ ರಾತ್ರಿಯಲ್ಲಿ ಎಲ್ಲಿಯಾರು ಸ್ವಲ್ಪ ಇದಾಯ್ತು ಅಂತ ಆದರೆ ಸ್ವಲ್ಪ ಕಷ್ಟ ಆಗ್ತದೆ ಅವಾಗ. ದಾರಿ ದೀಪದ ಒಂದು ವ್ಯವಸ್ಥೆಗಳು ಬೇಕಾಗ್ತದೆ ಅವಾಗ,
ಈಗ ಅಂದ್ರೆ ರಾತ್ರಿ ವೇಳೆ ತುಂಬಾ ತುಂಬಾ ಒಂದು ಧಾರಾಕಾರವಾಗಿ ಮಳೆ ಆಗಿರುವಂತದ್ದು. ಸ್ವಲ್ಪ ಈಗ ಮಳೆಯ ಪ್ರಮಾಣ ಸ್ವಲ್ಪ ಮಳೆ ಬಿಡುವು ಕೊಟ್ಟಿದೆ, ನೀವು ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ.
ಕಡಿಮೆ ಆಗಿದೆ.
ಮತ್ತೆ ಮಳೆ ಏರಿಕೆ ಆದ್ರೆ ಇದೇ ರೀತಿಯ ಸಮಸ್ಯೆ ಉಂಟಾಗತ್ತಾ?
ಮತ್ತೆ ಇನ್ನೂ ಸಹ ಮಳೆ ಬರ್ತಾ ಇದ್ರೆ ಇದೇ ರೀತಿಯಲ್ಲಿ ಸಮಸ್ಯೆಗಳಾಗ್ತದೆ. ಬಟ್ ನಮಗೆ ಒಂದು ಸ್ವಲ್ಪ ದಾರಿ ದೀಪದ್ದೆಲ್ಲ ದೀಪದ ಒಂದು ವ್ಯವಸ್ಥೆಗಳು ಕರೆಕ್ಟಾಗಿ ಎಲ್ಲ ಕಡೆ ಇತ್ತು ಅಂತಾದ್ರೆ ಏನು ಪ್ರಾಬ್ಲಮ್ ಆಗುದಿಲ್ಲ. ಹಾಗೆ ಜನರಿಗೆ ಸ್ವಲ್ಪ ಹೌದು.
ಕೆಲವೊಂದು ತಗ್ಗು ಪ್ರದೇಶದಲ್ಲಿರುವ ಮನೆಗಳಿಗೆ ಸಮಸ್ಯೆ
ಅಂದ್ರೆ ಈ ಹೊಳೆ ಬದಿಯಲ್ಲಿ ಒಂದು 7-8 ಒಂದು ಸಮುದಾಯದ ಮನೆಗಳಿದೆ. ಅವರನ್ನು ಯಾವಾಗಲೂ ನಾವು ಮೇಲ್ಭಾಗಕ್ಕೆ ಬನ್ನಿ ಅಂತೇಳಿ ಗಂಜಿ ಕೇಂದ್ರದ ವ್ಯವಸ್ಥೆಯನ್ನೆಲ್ಲ ಮಾಡ್ತಾರೆ ಶಾಲೆಗಳಲ್ಲಿ. ಬಟ್ ಇನ್ನೂ ಅಂತ ಪರಿಸ್ಥಿತಿ ಬರಲಿಲ್ಲ. ಇನ್ನೂ ಸ್ವಲ್ಪ ಮಳೆ ಬಂತು ಅಂದಾರೆ ಬರುವ ಸಾಧ್ಯತೆ ಇರ್ತದೆ ಆವಾಗ.
ಬರುವ ಸಾಧ್ಯತೆ.
ಇದಿಷ್ಟು ಇಲ್ಲಿಯ ಸ್ಥಳೀಯರ ಮಾತಾಗಿರುವಂತದ್ದು. ಈಗಾಗಲೇ ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಈ ಭಾಗದ ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ಇದೇ ರೀತಿಯಾಗಿ ಮತ್ತೆ ಮಳೆ ಏನಾದ್ರೂ ಮುಂದುವರಿದ್ರೆ ಮತ್ತಷ್ಟು ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ ಎಂಬುದು ಕೂಡ ಇಲ್ಲಿಯ ಸ್ಥಳೀಯರ ಒಂದು ಹೇಳಿಕೆ ಆಗಿರುವಂತದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.